ಈ ಕಾರ್ಯಕ್ರಮದ ಪ್ರಾಯೋಜಕರು NSHR solutions.
This will boost our tourism, get more crowd into Mysore to play golf, and have golf tourism in Mysore as an elite sport for each and everyone. Thank you very much.
It's fascinating to see so many golfers coming out of India, and I'll assure each and every one of you here, PGTI is doing an amazing job, right from grassroots golf, and we are not far away before we get an Olympic medal in golf, and we have to believe in that, right? I had the privilege of playing with Mr. Manu on the Pro-Am. Amazing talent, and I'm sure opportunities like this, more golf courses in India come forward and host PGTI events. We are not far away from where we get to. And congratulations to all the participants here on the tour, wishing them the very best of luck. And as Circle Pure Agarbattis, we believe in the city of Mysore. We've been here for 75 years, and when an event of this magnitude came to the city, we said we will step forward and do what is necessary and give the support required to JWTC. Because for me, golf is just not
okay, ಇದು ಇವತ್ತಿನ ಸ್ಪೋರ್ಟ್ಸ್ ಪ್ರೋಗ್ರಾಮ್ದು ಇದು PGTI ಅಂತ, Professional Golf Tour of India. ಇದರಲ್ಲಿ ಏನಾಗುತ್ತೆ ಅಂದರೆ, ಇದು ಫಸ್ಟ್ ಟೈಮ್ ಮೈಸೂರಲ್ಲಿ ಆಗ್ತಾ ಇದೆ ಮೆನ್ ಕ್ಯಾಟಗರಿಯಲ್ಲಿ. ವುಮೆನ್ಸಲ್ಲಿ ಲಾಸ್ಟ್ ಇಯರ್ ಈಗ ಓಪನ್ ಮಾಡ್ತಾರೆ. ಸೊ ಅದೇನಾಗುತ್ತೆ, ಭಾರತ ದೇಶದ 126 ಟಾಪ್ ಗಾಲ್ಫರ್ಸ್ ಬಂದು ಆಡೋಕೆ ಬಂದಿದ್ದಾರೆ. ಇದು ಪ್ರೈಸ್ ಮನಿ ಬಂದು 1 ಕ್ರೋರ್ ಇದೆ, ಡಿವೈಡೆಡ್ ಫೈವ್, ಐದು ಸ್ಥಾನದಲ್ಲಿ ಡಿವೈಡ್ ಮಾಡ್ತಾರೆ. ಇದು ಏನು ಹೆಮ್ಮೆ ವಿಷಯ ಅಂದರೆ, ಇದೆಲ್ಲ ಕೋರ್ಸಲ್ಲೂ ಚಾರ್ಜ್ ಕೊಡೋದಿಲ್ಲ ಯೂಶ್ವಲಿ. ಅವ್ರು ಬಂದು ಕೋರ್ಸ್ ನೋಡಿ ಸೆಲೆಕ್ಟ್ ಮಾಡಿ ಆಡಿಸ್ತಾರೆ. ಸೊ ಇದಾಗಿ ಏನಾಗಿದೆ, ಇದು ಫಸ್ಟ್ ಟೈಮ್ ಇದು ಮೈಸೂರಿಗೆ ಬರ್ತಾ ಇದೆ. ಸೊ ಆಲ್ರೆಡಿ ನಮ್ಮ ಗಾಲ್ಫ್ ಕೋರ್ಸ್ ಕಂಡೀಷನ್ ನೋಡಿ ಮಾಡಿ ಒಪ್ಕೊಂಡಿದ್ದಾರೆ ಆಡಲಿಕ್ಕೆ. ಎಲ್ಲ ಪ್ರೊಫೆಷನಲ್ ಗಾಲ್ಫರ್ಸ್ ಎಲ್ಲ ಬಂದಾಗ ಆಡ್ತಾರೆ. ಸೊ ಇದೆಲ್ಲ ನಾವು ಸಾಕಷ್ಟು ಟೂರ್ನಮೆಂಟಲ್ಲಿ ಮೈಸೂರು ಗಾಲ್ಫ್ ಸ್ಪೆಷಲಿ ಹೇಳಬೇಕಂದ್ರೆ ಮಹಾರಾಜರೇ ಮೇನ್ ಕಾರಣ. 1980 ಕೋರ್ಸು ಅದು JWTC Jayachamaraja Wadiyar golf course ಆಗಿ ಕ್ಲಬ್ ಆಗಿ ಮಾರ್ಪಟ್ಟಿತು. ಅದು ಆದ್ದರಿಂದ ಅದು ಈ ಕ್ರೀಡೆಗೆ ಬರಲಿಕ್ಕೆ ಇಲ್ಲಿಗೆ ಮೇನ್ ಕಾರಣ ಮಹಾರಾಜರು. ಸೊ ನಾವು ಜನರು ಅದನ್ನ ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದಾರೆ ಇದುವರೆಗೂ. ಸೊ ನಾವೊಂದು ಪಾರ್ಟಾಗಿ ಇಂಪ್ರೂವ್ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಇಂಪ್ರೂವ್ ಮಾಡಬೇಕು. ಒಳ್ಳೆ ಅವರು ಪ್ರತಿ ವರ್ಷ ಟೂರ್ನಮೆಂಟ್ ಇಲ್ಲಿ ಮೈಸೂರಿಗೆ ಕ್ಯಾಲೆಂಡರ್ ಇವೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ನಾವು ಶ್ರಮಿಸ್ತೀವಿ.
ಬರಬೇಕು. ಆಮೇಲೆ ನಮ್ಮ ಮೈಸೂರಿಂದ ತುಂಬ ಪ್ರೊಫೆಷನಲ್ ಗಾಲ್ಫರ್ಸ್ ಲೇಡೀಸ್ ಆ್ಯಂಡ್ ವುಮೆನ್ ಎರಡು ಕ್ಯಾಟಗರಿಯಲ್ಲೂ ವರ್ಲ್ಡ್ ಸ್ಟೇಜಲ್ಲಿದ್ದಾರೆ. ಮೈಸೂರಿಂದ ಆಲಪ್, ಯಶಸ್ ಚಂದ್ರ ಮತ್ತು ಆರ್ಯನ್ ಕೃಪಾ ಅಂತ. ಲೇಡೀಸಲ್ಲಿ ಹೇಳ್ಬೇಕಂದ್ರೆ ಪ್ರಣವಿ ಅರಸ್, ವಿಧಾತ್ರಿ ಅರಸ್, ಅವರಿಬ್ಬರು ಪ್ರೋ ಆಗಿದ್ದಾರೆ ಈಗ. ಪ್ರಣವಿ ಅರಸ್ ಆಲ್ರೆಡಿ ಯುರೋಪಿಯನ್ ಟೂರ್ ಎಲ್ಲ ಆಡ್ತಾ ಇದ್ದಾರೆ ಅವರು. ಸೊ ಅದೊಂದು ಹೆಮ್ಮೆ ವಿಷಯ ನಮಗೆ. ಯಾಕೆಂದರೆ ಜಯಚಾಮರಾಜ ಒಡೆಯರ್ ಗಾಲ್ಫ್ ಕೋರ್ಸ್ 2002 ಇಂದ ಜೂನಿಯರ್ ಪ್ರೋಗ್ರಾಮ್ ಮಾಡ್ತು. ಅದರ ಫಲವಾಗಿ ಇವರೆಲ್ಲ ಬಂದಿದ್ದಾರೆ. ಸೊ ಗಾಲ್ಫ್ ಇಂಪ್ರೂವ್ ಮಾಡಬೇಕು ಅಂತ ನಮ್ಮ ಆಸೆ ಇತ್ತು. ಎಲ್ಲರೂ ಬರಬೇಕು. ಮತ್ತು ನಾವು ಇಲ್ಲಿಂದ ಒಂದು ಒಲಿಂಪಿಕ್ ಮೆಡಲ್ ತರೋಕ್ಕೆ ಒಂದು ಏನು ಹೇಳ್ತೀವಿ ಅಂದರೆ, ಒಂದು ನಾವು ಒಂದು ಸಪೋರ್ಟ್ ಮಾಡಬೇಕು ಅಂತ ಹೇಳ್ತೀವಿ ಅಷ್ಟೇ. ಸೊ ಅದರಿಂದ ಇದು ದೊಡ್ಡ ಇವೆಂಟ್ ಮೈಸೂರು ಜಯಚಾಮರಾಜ ಒಡೆಯರ್ ಗಾಲ್ಫ್ ಕ್ಲಬ್. ಅದೇ 126 ಗಾಲ್ಫರ್ಸ್ ಇಂಡಿಯಾದವರು ಭಾಗವಹಿಸ್ತಿದ್ದಾರೆ. ಥ್ರೂಔಟ್ ಇಂಡಿಯಾ ಮತ್ತು ಕೆಲವು ಹೊರದೇಶದಿಂದ ಬಂದಿದ್ದಾರೆ. ಇಟಲಿ, ಬಾಂಗ್ಲಾದೇಶ್, ಶ್ರೀಲಂಕಾ, ಇಟಲಿ, ಅಲ್ಲಿಂದೆಲ್ಲ. ಅಲ್ಲಿಂದ ಒಂದು 12 ಜನರಿದ್ದಾರೆ ಪ್ಲೇಯರ್ಸ್ ವರ್ಲ್ಡ್ ಓವರಿಂದ. ಇಂಡಿಯಾದಲ್ಲದೆ ಅವ್ರಿಗೂ ಕೆಲವರಿಗೆ ಆಯಾ ಇದರ ರ್ಯಾಂಕ್ ಮೇಲೆ ಕೊಟ್ಟಿರ್ತಾರೆ. ಸೊ ಅವರು ಪಾರ್ಟಿಸಿಪೇಟ್ ಮಾಡ್ತಿರ್ತಾರೆ. ಪ್ರೈಸಸ್ ಅಂದರೆ ಅದು ಪ್ಯೂರ್ಲಿ ಪ್ರೈಸ್ ಮನಿ, 1 ಕೋಟಿ ಇದೆ ಪ್ರೈಸ್ ಮನಿ. ಓಕೆ, ಸೊ ಅದರಲ್ಲಿ ಕೆಲವು ಭಾಗ PGTI rice ಮಾಡುತ್ತೆ, ಕೆಲವು ನಾವು ಮಾಡ್ತೀವಿ. ಆಮೇಲೆ ಇದಕ್ಕೆ ಸಪೋರ್ಟ್ ಆಗಿ ನಮಗೆ ಸೈಕಲ್ ಟೂರ್ ಆಫ್ ಕೊಚ್ಚಿನ್ CEO Arjun Ganga ಅವರು ಸಪೋರ್ಟ್, ಅವರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಇದನ್ನು. ಸೊ ಹಾಗಾಗಿ ಪ್ಯೂರ್ಲಿ ಪ್ರೈಸ್ ಮನಿ ಇವೆಂಟ್. ಮತ್ತು ಅದೇನಾಗುತ್ತೆ ಅಂದರೆ, ಯಾರು PGTIಯಲ್ಲಿ ಆರ್ಡರ್ ಆಫ್ ಮೆರಿಟಿಗೆ ಬರ್ತಾರೆ ಅವರಿಗೆ ಹೊರದೇಶ ಯುರೋಪಿಯನ್ ಟೂರು ಇಲ್ಲ ಇದಕ್ಕೆ ಆಡಲಿಕ್ಕೆ ಅವರಿಗೆ ಅವಕಾಶ ಸಿಗುತ್ತೆ. ಈಗ ನೀವು ನೋಡಿದರೆ ಸ್ಟೇಜ್ ಮೇಲೆ ಮನು ಗಂಗದಾಸ್ ಇದ್ದರು, ಅವರು 5 ವರ್ಷ PGTI champion ಆಗಿದ್ದರು. ಸೊ ಅವರು ಲಾಸ್ಟ್ ಮಂತ್ ಯುರೋಪಿಯನ್ ಟೂರ್ ಬೇರೆ ಆಡಿದ್ರು. ಸೊ ಹಾಗಾಗಿ ಇದು ಗಾಲ್ಫ್ ಪ್ರಮೋಟ್ ಮಾಡಲಿಕ್ಕೆ ಇಂಡಿಯಾದಲ್ಲಿ ಈಗ ಹೇಗೆ ನಾವು ಬೇರೆ ಕ್ರೀಡೆ ಆಡ್ತೀವಲ್ವಾ, ನ್ಯಾಷನಲ್ಸ್ ಮಾಡ್ತೀವಿ, ಅದೇ ಥರ PGTI ಗಾಲ್ಫಿಗೆ PGTI. ಇದು 4 ರೌಂಡ್, 4 ದಿವಸ ಆಡಬೇಕು ಕಂಟಿನ್ಯೂಸ್ 18 holes. So first starting 126 golfers ಆಡ್ತಾರೆ. ಆಮೇಲೆ ಅದು ಎರಡನೇ ದಿನ ಆದಮೇಲೆ 2 ರೌಂಡ್ ಆದಮೇಲೆ ಕ್ವಾಲಿಫೈ ಯಾರಾಗ್ತಾರೆ ಅಂತ ಅದೊಂದು ಕಟ್ ಆಫ್ ಇಟ್ಟಿರ್ತಾರೆ. ಅದರಿಂದ ಲಾಸ್ಟ್ ಡೇ 72 ಗಾಲ್ಫರ್ಸ್ ಆಡ್ತಾರೆ. PGTIದು ಪ್ರೆಸಿಡೆಂಟ್ ಆಗಿ ಲಾಸ್ಟ್ ಮಂತ್ ಕಪಿಲ್ ದೇವ್ ಅವರು ಆಯ್ಕೆ ಆಗಿದ್ದಾರೆ. ಸೊ ಅವರು ಗಾಲ್ಫ್ ಇಂಪ್ರೂವ್ ಮಾಡಲಿಕ್ಕೆ ತುಂಬ ಪ್ರಯತ್ನ ಪಡ್ತಾಯಿದ್ದಾರೆ ಇಂಡಿಯಾದಲ್ಲಿ. ಮತ್ತು 11ನೇ ತಾರೀಕು ಮಧ್ಯಾಹ್ನ ಮುಗೀತದೆ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರ್ತದೆ. ಸೊ ಅವರು ಬರ್ತೀವಿ ಅಂತ ಹೇಳಿದ್ದಾರೆ, ಎಲ್ಲ ಸಾಧ್ಯತೆ ಇದೆ 90% ಕಪಿಲ್ ದೇವ್ ಅವರು ಬರೋದು. ಸೊ ಬರೋ ಚಾನ್ಸಸ್ ಇದೆ, ಅವರೇ ಇರ್ತಾರೆ ಮೋಸ್ಟ್ಲಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು NSHR solutions.